ಅಗ್ನಿಮೂಲೆಯಲ್ಲಿ ಅಡುಗೆ ಮನೆ ಇರಬೇಕು ಅಂತ ಪುಸ್ತಕದಲ್ಲಿ ಪ್ರಿಂಟ್ ಹಾಕ್ಬಿಟ್ಟವನು ಯಾವನೋ.
ಹ್ಮ್ ಹ್ಮ್ ಹ್ಮ್
ಅಗ್ನಿಮೂಲೆಯಲ್ಲಿ ಅಡುಗೆ ಮನೆ ಇರೋ ಸರಿ, ಪ್ರಿಂಟ್ ಆಗಿದೆ, ಇವ್ರು ಅದನ್ನೇ ಮಾಡ್ತಾ ಇದ್ದಾರೆ. ಆದರೆ ಅಗ್ನಿಮೂಲೆಯಲ್ಲಿ ಅಡುಗೆ ಮನೆ ಇರೋ ಸರಿ ಅಂತ ಪುಸ್ತಕ ಬರೆದರು, ಇವರು ಅದನ್ನು ಓದ್ಬಿಟ್ಟು ಮಾಡ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ.
ಹ್ಮ್
ಆದರೆ ಅದನ್ನು ಮುಚ್ಚಬಾರ್ದು ಅಂತ ಹೇಳಿಲ್ಲ ಅಲ್ಲಿ. ಅಗ್ನಿಮೂಲೆ ಅಡುಗೆ ಮನೆ ಇರೋ ಸರಿ, ಆದರೆ ಅದನ್ನು ಮುಚ್ಚಬಾರ್ದು ಅಂತ ಹೇಳಿಲ್ಲ ಅಲ್ಲಿ, ಪುಸ್ತಕದಲ್ಲಿ ಬರೆದಿಲ್ಲ ಅದನ್ನ.
ಹ್ಮ್ ಹ್ಮ್ ಹ್ಮ್
ನಾವೇನು ಮಾಡ್ತೀವಿ, ಅವ್ರು ಹೇಳೋರೆ ನಾವು ಮಾಡ್ತಾ ಇದ್ದಿದ್ದು ಮಾಡ್ತಿದ್ದೀವಿ ಅಲ್ವಾ?
ಹೌದು ಹೌದು.
ಈಗ ಮೂಲೆಗಳನ್ನ ಮುಚ್ಚಬಾರ್ದು ಅಂತಕ್ಕಂಥದ್ದು, ಮನೆಯ ಒಳಗಡೆ ಇರೋ ಮೂಲೆ ಮುಚ್ಚಬಾರ್ದು ಅಂತಾದರೆ ಮನೆ ಯಾವ ಮಟ್ಟಕ್ಕೆ ಕಟ್ಟಬೇಕು ಸ್ವಲ್ಪ ಯೋಚನೆ ಮಾಡಬೇಕು ಪ್ರತಿಯೊಬ್ಬರು ಕೂಡ.
ಹ್ಮ್
ಇದನ್ನು ನಾವು ಅನುಭವಿಸ್ತಾ ಇರೋದಕ್ಕೆ ಮೂಲ ಕಾರಣ ಮನೆಯ ಒಳಗಡೆ ಮೂಲೆ, ಮನೆಯ ಹೊರಗಡೆ ಮೂಲೆ. ನಮ್ಮ ಒಳಗಡೆ ಏನಿದೆ ಅಂತರಂಗ ಅಂತ ನಾವೇನು ಹೇಳ್ತೀವಿ, ಇದು ಮನೆಯ ಒಳಗಡೆ ಮೂಲೆ ಅಂತ ಕೆಲಸ ಕೊಡುತ್ತೆ.
ಹ್ಮ್
ಒಳಗಡೆ ನಮಗೆ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಒಂದು ಚಿತ್ರಣ ಇರಬೇಕು.
ಹ್ಮ್
ಮುಖ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ, ಒಳಗಡೆ ಎಲ್ಲ ಕಲ್ಮಶವಾಗಿ ಎಲ್ಲೆಲ್ಲೋ ಸೇರ್ಕೊಂಡ್ಬಿಟ್ಟಿದ್ರೆ ಮುಖದಲ್ಲಿ ಬ್ಯೂಟಿ ಪಾರ್ಲರ್ಗೆ ಹೋಗಿ ಮೇಕಪ್ ಮಾಡ್ಕೊಂಡು ಮಾಡ್ಕೊಂಡೇ ಬರಬೇಕು.
ಹ್ಮ್ ಹೌದು.
ಹಾಗೆ ಮನೆ ಹೊರಗಡೆ ಮೂಲೆಗಳೇನು ಮಾಡುತ್ತೆ ಅಂದರೆ ನಮ್ಮ ದೇಹದ ಹೊರಭಾಗವನ್ನು ಸೂಚಿಸುತ್ತೆ.
ಹ್ಮ್
ಈಗ ಉದಾಹರಣೆ, ಉತ್ತರ ಭಾಗದಲ್ಲಿ ಬಾಲ್ಕನಿ ಅಗಲ ಇರಬೇಕು, ಉತ್ತರ ಭಾಗ ಜಾಸ್ತಿ ಅಗಲ ಇದ್ದರೆ ನಮ್ಗೆ ಒಳ್ಳೆಯದು, ದುಡ್ಡು ಬರುತ್ತೆ ಅಂತ ಯಾರು ಹೇಳಿರ್ತಾರೆ, ಪುಸ್ತಕದಲ್ಲೂ ಬರ್ತಿರ್ತಾರೆ.
ಹ್ಮ್ ಹ್ಮ್
ಏ ಒಂದೆರಡು ಅಡಿ ಜಾಸ್ತಿ ತಳ್ಬಿಡಪ್ಪ, ಈಶಾನ್ಯ ಮುಂದಕ್ಕೆ ಹೋದಂಗಾಗಲಿ, ಯಾಕೆ ಅದು ಪ್ಲಸ್ಸು ಅಂತ, ಆದಾಯ ಬರುತ್ತೆ ಅಂತ.
ಹ್ಮ್
ಆದರೆ ಅಲ್ಲಿ ಒಂದಡಿ ಮುಂದೆ ತಳ್ಳಿದ್ರೆ ದಕ್ಷಿಣದ ಭಾಗದ ಏನಾಯಿತು ಅಂತ ಲೆಕ್ಕ ಹಾಕಲ್ಲ, ಯಾಕೆನದು ಬೇಡ ಅಂತ. ಆ ಬೇಡ ಅಂತ ಹೇಳಿದ್ರೆ ತಪ್ಪಾಗ್ತಾ ಇರೋದು. ಯಾಕೆಂದರೆ ನಾಲ್ಕು ಮೂಲೆ, ಪ್ರತಿಯೊಂದು ಎಲ್ಲ ಧರ್ಮದವ್ರಿಗೂ ನಾಲ್ಕು ಮೂಲೆ ಬೇಕೇ ಬೇಕು. ಪಶ್ಚಿಮ ಬೇಡ, ದಕ್ಷಿಣ ಬೇಡ. ಯಾಕೆ ಅಂತ ಹೇಳಿದ್ರೆ ಭತ್ತ ತೊಗೊಂಡೋಗಿ ನಾವು ಸಡನ್ನಾಗಿ ಮಿಲ್ಗೆ ಹಾಕಿ ಅಕ್ಕಿ ಮಾಡಿ ಅನ್ನ ಮಾಡೋಕ್ಕೆ ಲೇಟ್ ಆಗುತ್ತೆ.
ಹ್ಮ್
ಅದಕ್ಕೆ ಪೂಜೆ ಮಾಡುವಾಗ ನಾವು ಶಾಸ್ತ್ರಬದ್ಧವಾಗಿ ಪೂಜೆ ಮಾಡೋರಿಗೆ, ನವಗ್ರಹ ಪೂಜೆ ಮಾಡೋರಿಗೆ ಭತ್ತನೇ ಇಡಬೇಕಲ್ಲಿ.
ಹ್ಮ್
ನವಗ್ರಹ ಪೂಜೆ ಮಾಡೋರಿಗೆ ಭತ್ತ ಇಟ್ಟೆ ಪೂಜೆ ಮಾಡಬೇಕು, ಇದು ಸರ್ವ ಶಾಸ್ತ್ರ.
ಹ್ಮ್
ನಾವು ಅಕ್ಕಿ ಇಡಿಸ್ತೀವಿ, ಯಾಕೆ ಅಂದರೆ ಮನೆಗೆ ಹೋದ ತಕ್ಷಣ ಅನ್ನ ಮಾಡ್ಬೋದಾ?
ಹ್ಮ್
ಈ ಭತ್ತ ತಗೊಂಡೋಗ್ಬಿಟ್ಟು ಯಾರು ರೆಡಿ ಮಾಡ್ತಾರೆ ಅಂದರೆ ಈ ರೀತಿ ನಾವು ಮ್ಯಾಜಿಕಲ್ ಮಾಡ್ತಾಯಿದ್ದೀವಿ.
ಹೌದು. ಹ್ಮ್ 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 ಹ್ಮ್
ಅನುಕೂಲ ಆಗಬೇಕು, ಭತ್ತನೇ ಇಡಬೇಕು.
ಹ್ಮ್
ಜೊತೆಗೆ ನವಗ್ರಹಗಳಿಗೆ ನಾವು ಎಲ್ಲವೂ ಜೋಡಣೆ ಇರ್ತಕ್ಕಂತಹ ದ್ವಿದಳ ಧಾನ್ಯನೇ ಇಡಬೇಕು.
ಹ್ಮ್
ಸಿಂಗಲ್ಲಾಗಿ ಬೇಳೆ ಇಡಂಗಿಲ್ಲ.
ಹ್ಮ್ ಹ್ಮ್
ಉದ್ದಿನ ಕಾಳಿಲ್ಲ ಉದ್ದಿನ ಬೇಳೆ ಇಡ್ರಿ, ಹೆಸರು ಕಾಳಿಲ್ಲ ಹೆಸರು ಬೇಳೆ ಇಡ್ರಿ, ಕಡಲೆ ಕಾಳಿಲ್ಲ ಕಡಲೆ ಬೇಳೆ ಇಡ್ರಿ, ಇದೆಲ್ಲ ನಡೀತಾ ಇದೆ.
ಹೌದು ಹೌದು.
ಪೂಜೆ ಆಗಬೇಕು, ಕಾಳಾದ್ರೇನು ಬೇಳೆ ಆದ್ರೇನು, ಈ ರೇಂಜಿಗೆ ಬಂದಿದ್ದೀವಿ ನಾವು. ಹಾಗಿದ್ದ ಮೇಲೆ ನಿಮಗೆ ಎಷ್ಟು ಮಟ್ಟಕ್ಕೆ ಶ್ರದ್ಧೆ ಇದೆ, ಎಷ್ಟು ಮಟ್ಟಕ್ಕೆ ಪ್ರೀತಿ ಇದೆ, ನಿಮಗೆ ಗ್ರಹಗಳು ಎಷ್ಟು ಮಟ್ಟಕ್ಕೆ ಒಳ್ಳೇದು ಮಾಡ್ಬೋದು. ನಮ್ಮದೆಲ್ಲ ಆ ಥರ ಜಾಸ್ತಿ ಬೇಗ ಮುಗಿಬೇಕ್ರಿ ಅಷ್ಟೇ. ಎಷ್ಟೊತ್ತಿಗೆ ಮುಹೂರ್ತ ಇರೋದು? ಎಂಟುವರೆಗೆ. ಕರೆಕ್ಟಾಗಿ ಎಂಟು ಕಾಲ್ಗೆ ಹೋಗೋಣ, ಮೂವತ್ತು ನಿಮಿಷ ಬಂದ್ಬೋಣ,
ಹೌದು. ಹ್ಮ್
ಇಷ್ಟೇ ನಾವು ಮಾಡ್ತಾ ಇರೋದು. ಹಾಗೆ ಕೂಡ ಬಂದು ಜನಕ್ಕೆ ಊಟ ಕೊಡಬೇಕು, ನಾವು ಚೆನ್ನಾಗಿ ಊಟ ಕಳಿಸ್ಬೇಕು ಅಂತ ಮದುವೆ ಮಾಡೋರು ತಿಳ್ಕೊಂಡಿರ್ತಾರೆ. ಮದುವೆಗೆ ಬರೋರು ಎಷ್ಟು ಬೇಗ ಮಾಂಗಲ್ಯ ಕಟ್ಟಿಸ್ತಾರೋ, ಕಟ್ಟಿದ ಮೇಲೆ ಊಟದ ಮೇಲೆ ಕೈ ಹಾಕ್ಬಿಟ್ಟು ಬಂದ್ಬಿಡ್ಬೇಕು ಅಂತ ಇವ್ರ ತೀರ್ಮಾನ. ಇಲ್ಲಿ ಹೆಣ್ಣು ಗಂಡು ಒಳ್ಳೇದಾಗಲಿ ಅಂತ ಅಪ್ಪ ಅಮ್ಮನಿಗೂ ನಿಗಾ ಇಲ್ಲ.
ಹ್ಮ್
ಬಂದವರು ಹೆಣ್ಣು ಗಂಡು ಚೆನ್ನಾಗಿದ್ದಾರ, ಮುಂದೆ ಏನಾದ್ರು ಒಂದು ಸಜೆಷನ್ ಕೊಡೋಣ ಅಂತೇಳಿ ಆಶೀರ್ವಾದ ಮಾಡಿ ಹೋಗಲ್ಲ ಅಷ್ಟೇ. ಅಂದರೆ ಮದುವೆ ಅರ್ಥ ಏನಲ್ಲ ಈಗ? ಅಪ್ಪ ಅಮ್ಮನಿಗೂ ಬೇಕಿಲ್ಲ, ಇನ್ನು ಮಧ್ಯಪಾಪ ಪುರೋಹಿತರಿರ್ತಾರೆ, ಅವ್ರು ತಗೊಂಡು ಏನು ಮಾಡೋಣ?
ಹ್ಮ್
ಸೊ ಬಂದವ್ರನ್ನ ಸ್ವಾಗತ ಮಾಡ್ತಾರೆ ಅಪ್ಪ ಅಮ್ಮ, ಯಾಕೆ ಬೇಜಾರು ಮಾಡ್ಕೊಬಿಡ್ತಾರೆ ಅಂತ.
ಹ್ಮ್ ಹ್ಮ್ ಹೌದು.
ಇಲ್ಲಿ ಗಂಡು ಹೆಣ್ಣು ಸಮಸ್ಯೆ ಬಂದಾಗ ಬೇಜಾರಾದ್ರೆ ಅಪ್ಪ ಅಮ್ಮನೇ ಫೇಸ್ ಮಾಡಬೇಕು.
ಹೌದು ಹೌದು.
ಬಂದವರೆಲ್ಲ ಸೆಕೆಂಡ್ ಕೊಟ್ಟು ಒಳಗೆ ಕರೆದ್ರಲ್ಲ, ಅವರೆಲ್ಲ ಸರಿ ಮಾಡ್ತಾರಾ?
ಹ್ಮ್ ಅವ್ರು ಯಾರು ಬರಲ್ಲ, ಇಲ್ಲ, ಬರೋದಿಲ್ಲ ಅವ್ರು ಯಾರು.
ಅಂದರೆ ನಾವು ಮದುವೆಗೆ ಜನ ಕರೆಯೋದು ಎಷ್ಟು ಮಟ್ಟಕ್ಕೆ ಸರಿ ಅಂತ ಡಿಸೈಡ್ ನಿಮ್ಮದು, ಕರಿಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ನಾವು ಶೇಕ್ ಹ್ಯಾಂಡ್ ಕೊಡೋಕೆ ಹೋಗಿ ಜನಗಳಿಗೆ ಗಂಡ ಹೆಂಡತಿ ಶೇಕ್ ಹ್ಯಾಂಡ್ ಕತೆ ಏನು ಅಂತ ಸ್ವಲ್ಪ ಯೋಚನೆ ಮಾಡಬೇಕು. ನಮಗೆ ಬೇಕಾಗಿರೋದು ನಮ್ಮ ಮಕ್ಕಳ ಮದುವೆಯ ಸಂತಸ, ನಮ್ಮ ಮಕ್ಕಳ ಅಭಿವೃದ್ಧಿಗೆ ಬೇಕಾಗಿರೋದು ಮದುವೆ. ಜನ ಬಂದು ಊಟ ಮಾಡೋದೇ ಮದುವೆ ಅಂತ ಅಂದ್ಕೊಂಡಿರ್ತಕ್ಕಂಥ ನಮಗಳಿಗೆ ಮದುವೆ ಸತ್ಯ ಗೊತ್ತಿಲ್ಲ. ಮದುವೆ ಆದಮೇಲೆ ಮಗು ಮಾಡ್ಕೋಬೇಕು ಅಂತ ಗೊತ್ತು, ಅದಕ್ಕೂ ಗೊತ್ತಿಲ್ಲ. ಹೀಗೆ ಎಲ್ಲವನ್ನು ತಪ್ಪು ಮಾಡಿಸ್ತಾ ಇರೋದೇನು ಅಂದರೆ ನಮ್ಮ ಮನೆಯ ಮೂಲೆಗಳು ತಪ್ಪು ಮಾಡಿಸ್ತಾ ಇರತಕ್ಕಂಥ ಲೆಕ್ಕಾಚಾರ ನಮಗಿನ್ನೂ ಅರ್ಥ ಆಗಿಲ್ಲ. ಈಗ ಅದಕ್ಕೊಂದು ಸಿಂಬಲ್.